ನಮಸ್ಕಾರ ಕನ್ನಡಿಗರೇ, ಇವತ್ತಿನ Karimani ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಯಿ ಎಚ್ಚರ ಆಗುತ್ತೆ ಹಾಸ್ಪಿಟ್ಲಲ್ಲಿದ್ದವ್ರಿಗೆ. ಹಾಸ್ಪಿಟ್ಲಲ್ಲಿದ್ದವ್ರಿಗೆ ಎಚ್ಚರ ಆಗಿದ ತಕ್ಷಣ ನಾನು ಫಸ್ಟು ಎಲ್ಲಿಂದ ಬಂದೆ, ನಾನು ಅಲ್ಲಿ ಅವಳನ್ನ ಬರ್ಬೇಕಾದ್ರೆ ಯಾರನ್ನ ತಗ್ಲಿಸ್ಕೊಂಡು ಹೋದಾಗ ಅದು ನಾ ನೋಡಿದಾಗ ಅನು ಆಗಿದ್ಲಲ್ವ, ಅನುಗೆ ನಾನು ಕೇಳಿದೆ, ನೀನು ನನ್ನ ಮನೆ ಬಿಟ್ಟು ಯಾಕೆ ಹೋದೆ, ಈ ಮನೆಯನ್ನೆಲ್ಲ ತೊರೆದು ನೀನು ಹೋಗಿದ್ದಕ್ಕೆ ಇಷ್ಟ ಇಷ್ಟೆಲ್ಲ ಆಗಿರೋದು ಮನೇಲಿ, ನೀನು ಯಾಕೆ ಹೋದೆ, ನೀನು ಇನ್ನು ಮನೆಯಿಂದ ಹೋಗೋದಕ್ಕೆ ಏನು ಕಾರಣ ಅಂತ ಕೇಳ್ತಾಳೆ. ಅದಕ್ಕೆ ಅವಳು ಎಷ್ಟಾದರೂ ಅನು ಹೇಳೋದಿಲ್ಲ. ಇಲ್ಲ ನೀನು ಹೇಳಲೇಬೇಕು ಅಂತ ಹೇಳಿದಾಗ ಅನು ಹೇಳ್ತಾಳೆ, ಆ ಅರುಂಧತಿಯಿಂದನೇ ನನ್ನ ಮನೆಯಿಂದ ಹೋಗಿದ್ದು, ನನ್ನ ಮನೆಯಿಂದ ಹೊರಗೆ ಹೋಗೋಕ್ಕೆ ಕಾರಣ ಅವಳೆ, ಅವಳು ಸರಿ ಇಲ್ಲ ಅಂತ ಹೇಳ್ತಾಳೆ. ಮಾಯಿ ಅದಕ್ಕೆ ಇಷ್ಟೆಲ್ಲ ಆಗೋದಕ್ಕೆ ಅವಳೇ ಕಾರಣನಾ, ನೀನು ನಿಜ ಹೇಳ್ತಾ ಇದೀಯ, ನಾನು ನಂಬೋದಕ್ಕೆ ಆಗ್ತಾಯಿಲ್ಲ, ದೇವರೇ ನಿಜವಾಗ್ಲೂ ಇದು ಸತ್ಯನಾ, ಅರುಂಧತಿ ಹೀಗ ಅನ್ನೋದು ಆಯಿಗೆ ಗೊತ್ತಾಗುತ್ತೆ. ಎಲ್ಲ ಸತ್ಯ ಗೊತ್ತಾಗಿದ ತಕ್ಷಣ ಆಯಿ ಏನು ಮಾಡ್ತಾರೆ, ನಾನು ಈಗಲೇ ಹೋಗಿ ಕೇಳ್ತೀನಿ, ಎಲ್ಲನೂ ಕೇಳಿ ಎಲ್ಲನೂ ಸರಿ ಮಾಡ್ತೀನಿ ಅಂತ ಆಯಿ ಹೊರಡ್ತಾರೆ. ಆಯಿ ಹೋಗಿ ಅರುಂಧತಿ ಎಲ್ಲಿದ್ಯಾ, ಅರುಂಧತಿ ಎಲ್ಲಿದ್ಯಾ ಅಂತ ಕರೆದಾಗ ಅರುಂಧತಿ ಬರ್ತಾಳೆ. ಬಂದಾಗ ನೀನೇ ಅರುಂಧತಿ ಕೇಳ್ತಾರೆ, ನೀನು ಅನುನ ಮನೆ ಬಿಟ್ಟು ಕಳಿಸ್ತೀಯಾ, ನಿನ್ನಿಂದನೇ ಇಷ್ಟೆಲ್ಲ ಆಗಿರೋದಾ, ನೀನು ಯಾಕೆ ಕೆಲಸ ಮಾಡಿದೆ, ನಿನಗೇನು ಸಿಗುತ್ತೆ ಇದರಿಂದ ಅಂತ ಕೇಳಿದಾಗ ನನಗೆಲ್ಲ ವಿಷಯ ಗೊತ್ತಾಗಿದೆ ಅಂತ ಆಯಿ ಹೇಳ್ತಾರೆ. ಅದಕ್ಕೆ ಅರುಂಧತಿ ನಗ್ತಾ ಅವಳು ವಿಲನ್ ಲುಕ್ನ ಕೊಡ್ತಾಳೆ. ಇಷ್ಟು ಬೇಗ ನಿಮ್ಗೆ ಈ ವಿಷಯ ಎಲ್ಲ ಗೊತ್ತಾಗುತ್ತಾ ಆಯಿ, ಇಷ್ಟು ಬೇಗ ಗೊತ್ತಾಗುತ್ತೆ ನಿಮಗೆ ಅಂತ ನಂಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಆಯಿ, ಅಯ್ಯೋ ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ನನ್ನ ಮನೆಯಿಂದ ಹಾಕಿ ನೀನು ನೀನು ನಿಂತವಳು ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಹೇಳ್ತಾರೆ ಮಾಯಿ. ಅದಕ್ಕೆ ಇನ್ನು ನಾನು ಸುಮ್ಮನಿರೋದಿಲ್ಲ, ನನ್ನ ಮಗನಿಗೆ ಎಲ್ಲ ವಿಷಯನೂ ಹೇಳಿ ಎಲ್ಲನೂ ಸರಿ ಮಾಡಬೇಕು, ನಿನ್ನನ್ನು ಫಸ್ಟು ಮನೆಯಿಂದ ಆಚೆ ಹಾಕಿದ್ಮೇಲೆ ಎಲ್ಲ ಸರಿ ಹೋಗುತ್ತೆ, ಮನೆಯಿಂದ ಆಚೆ ಹಾಕಿ ಮನೇನ ನಾನು ಉಳ್ಸ್ಕೊಂಡೇ ಉಳ್ಸ್ಕೊತೀನಿ, ನನ್ನ ಮಗನೂ ಉಳ್ಸ್ಕೊತೀನಿ, ನನ್ನ ಮೊಮ್ಮಗನೂ ಉಳ್ಸ್ಕೊತೀನಿ, ಎಲ್ಲದಕ್ಕೂ ಕಾರಣ ಅಂತ ನೀನೇ ಅಂತ ಹೇಳೇ ಹೇಳ್ತೀನಿ ಅಂತ ಅವ್ಳ ಕೈ ಇಟ್ಕೊಂಡು ಎಳ್ಕೊಂಡು ಹೋಗೋಕೆ ಶುರು ಮಾಡ್ತಾರೆ. ಅದು ಅದನ್ನ ನೋಡಿ ಎಳ್ಕೊಂಡೋಗಿ ಎಲ್ಲಿ ಸತ್ಯ ಹೇಳ್ಬಿಡ್ತಾಳೋ ಅನ್ನೋ ಇದಕ್ಕೆ ಅರುಂಧತಿ ಅವಳನ್ನ ಮೆಟ್ಲ ಮೇಲೆ ತಳ್ಳೇ ಬಿಡ್ತಾಳೆ. ಆಯಿ ಮೆಟ್ಲು ಉಳ್ಕೊಂಡು ಕೆಳಗೆ ಬಿದ್ದು ತಲೆ ಹೊಡ್ಕೊಂಡು ಅವ್ರ ಜ್ಞಾನ ತಪ್ಪೋ ಅಂತ ಪರಿಸ್ಥಿತಿಗೆ ಬರ್ತಾರೆ. ಜ್ಞಾನ ತಪ್ಪಬೇಕಾದ್ರೆ ಕೈ ಹಿಡಿದು ನೀನು ನೀನೇನ ಇದಕ್ಕೆ ಕಾರಣ ಅಂತ ಹೇಳಿ ಕೈನ ತಲೆ ಮೇಲೆ ಇಟ್ಕೊಂಡು ಅವ್ರ ಜ್ಞಾನ ತಪ್ಪಿಡ್ತಾರೆ. ಇದೆಲ್ಲ ಆಯಿಗೆ ಎಚ್ಚರ ಆದಾಗ ನೆನಪಾಗುತ್ತೆ, ಓ ಇದು ಅರುಂಧತಿ ಮಾಡಿದ್ದು ಅಂತ. ಇಲ್ಲಿ karna ಅವನ ಜೊತೆಗಿರೋನಿಗೆ ಮ ಅವನಿರೋ ಲೊಕೇಶನ್ನ ಕಳಿಸಿರ್ತಾನೆ. ಆ ಲೊಕೇಶನ್ನ ಭರತ ಫೋನ್ ಮಾಡಿ ಕೇಳಿದಾಗ ಬಾಸ್ ಒಂದು ಲೊಕೇಶನ್ ಕಳಿಸಿದಾರೆ, ಅಲ್ಲಿಗೆ ಹೋಗಬೇಕು ಅಂತ ಹೇಳ್ತಾನೆ. ಅಲ್ಲಿಗೆ sahithya ಮತ್ತು ಕ ಭರತ ಇಬ್ಬರು ಹೊರಡ್ಬೇಕಾರೆ ಅಪ್ಪ ಕಿಟಕಿಯಿಂದ ನೋಡಿ ಭರತ್ ಭರತ್ ನಿಂತ್ಕೊ ನಾನು ಬರ್ತೀನಿ ಅಂತ ಹೇಳಿದ್ರು. ಭರತ್ ಮತ್ತು sahithya ಇಬ್ಬರು ಹೊರಟ್ಬಿಡ್ತಾರೆ. ಇಲ್ಲಿ ಮೇಡಮ್ ಮರೇಲಿ ನಿಂತ್ಕೊಂಡು ಇದೇನಕ್ಕೆ sahithya ಅವ್ರು ಹಿಂಗೆ ಆಗ್ತಿದ್ದಾರೆ, ಕರ್ಣಂಗೆ ಏನಾಗಿದೆ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಕರ್ಣನ ಎದೆ ಮೇಲೆ black rose ಕಾಲಿಟ್ಕೊಂಡು ನಗ್ತಾ ವಿಲನ್ ಲುಕ್ ಕೊಡ್ತಾರೆ ಅರುಂಧತಿಯಲ್ಲಿರ್ತಾಳೆ. ಆ ಸಮಯಕ್ಕೆ ಅಲ್ಲಿಗೆ sahithya ಮತ್ತು ಅವನ ಹುಡುಗರು ಮತ್ತು ಭರತ ಬರ್ತಾರೆ. ಭರತ ಬಂದಿರೋದನ್ನ ನೋಡಿ ಅಲ್ಲಿಂದ black rose ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ತೊಗೊಂಡು ಹೊರಡೋಕ್ಕೆ ಸ್ಟಾರ್ಟ್ ಆಗ್ತಾಳೆ.
ಭರತನ್ ನೋಡ್ತಾ ನಿಂತಿರ್ತಾನೆ. ಇಲ್ಲಿ ಅಲ್ಲಿ ಎಲ್ಲಿದ್ದಾಳೆ, ಅಣ್ಣ ಎಲ್ಲಿದ್ದಾನೆ ಅಂತ ನೋಡ್ಬೇಕಾ sahithyaಂಗೆ karna ಕಾಣ್ತಾಳೆ. karna ಕಾಣ್ ಬಿದ್ದಿರೋದು ನೋಡಿ sahithya ಬಂದು ಎತ್ಕೊಂಡು, ಅಣ್ಣ ಏನಾಯಿತು ನಿನಗೆ, karna ನಿಮ್ಗೆ ಏನಾಯಿತು ಅಂತ sahithya ಕೇಳಬೇಕಾದ್ರೆ ಅವ್ನ ಮುಖಕ್ಕೆ ನೀರು ಹಾಕ್ತಾರೆ. ಅವ್ನಿಗೆ ಎಚ್ಚರ ಆಗುತ್ತೆ. ಎಚ್ಚರಾಗಿ ತಲೆ ಇಟ್ಕೊಂಡು, ಎಲ್ಲಿ black rose ಎಲ್ಲಿ, ನಾನು ಬ್ಲ್ಯಾಕ್ ರೋಸ್ನ ಹಿಡಿಲೇಬೇಕು, ಎಲ್ಲಿ ಎಲ್ಲಿ ಅಂತ ಕೇಳ್ತಾನೆ. ಅನ್ ಅದಕ್ಕೆ ಭರತ್ ಹೇಳ್ತಾನೆ, ಅಣ್ಣ ಇಲ್ಲಿ ಯಾರೂ ಇರಲಿಲ್ಲ ಅಣ್ಣ, ನಾ ಬಂದಾಗ ನೀನು ಅಷ್ಟೇ ಇದ್ದೆ ಅಂತ ಹೇಳಿ ಭರತ ಅವ್ನ ಹುಡ್ಗಂಗೆ ಹೇಳಿ ಮನೆಯವ್ರ ಲಾಕೆಲ್ಲ ತೆಗೆದು ಅವ್ರನ್ನೆಲ್ಲ ಮನೆಗೆ ಶಿಫ್ಟ್ ಮಾಡಿಸೋ ಹುಡುಗನ ಕಳಿಸಿ ಅಂತ ಹೇಳ್ತಾರೆ. ಮನೆ ಮುಂದೆ ಎಲ್ಲರೂ ಕಾಯ್ತಾ ಇರ್ತಾರೆ, ಭರತ ಬರಲಿ ಅರುಂಧತಿ ಬರಲಿ ಅಂತ. ಎಲ್ಲರೂ ಕಾಯ್ಬೇಕಾದ್ರೆ ಅಲ್ಲಿಗೆ ಅವ್ರ ಅವ್ರ ಕಾರ್ ಬರುತ್ತೆ. ಕಾರ ಕಾರಲ್ಲಿ ಬಂದು ಭರತ, karna, sahithya ಎಲ್ಲರೂ ಕಾರಿಂದ ಇಳಿತಾರೆ. ಮನೆಯೊಳಗೆ ಹೋದಾಗ ಕರ್ಣಂಗೆ ಇನ್ನೂ ತಲೆನೋವು ಇರುತ್ತೆ. ಆಗ ಅವನು ಅವ್ನ ಹುಡುಗ ಅವ್ರ ಅಪ್ಪ ಹೇಳ್ತಾನೆ, ಇದನ್ನೆಲ್ಲ ಹೆಂಗಾಯ್ತು, ಏನಾಯಿತು, ನೀನು ಬಂದಿದ್ದೆ, ಅರುಂಧತಿ ಎಲ್ಲಿ ಎಲ್ಲಿ ಅಂತ ಕರ್ಣನ್ ಕೇಳ್ತಾನೆ ಕರ್ಣನಪ್ಪ. ಆ ಕರ್ಣನ karna ಹೇಳೋ ಅಷ್ಟರಲ್ಲಿ ಹಿಂದೆಗಡೆಯಿಂದ ಧ್ವನಿ ಬರುತ್ತೆ, karna ಅಂತ. ಅರುಂಧತಿ ಅಲ್ಲಿಂದ ಅಳುತ್ತಾ karna ಅಂತ ಓಡಿ ಬಂದು ಕರ್ಣನ ತಪ್ಕೋತಾಳೆ. ಕರ್ಣನ ತಪ್ಕೊಂಡು, ನಿಮ್ಗೇನು ಆಗಿಲ್ಲ ಅಲ್ಲ karna, ನಿಂಗೇನೂ ಆಗಿಲ್ಲಲ್ಲ, ನೀನು ಆರಾಮಾಗಿ ಬಂದೆ ಅಲ್ಲ, ನಿಂಗೇನಾರು ಏಟಾಯ್ತು ಅಂತ ತಲೆ ಕೈ ಎಲ್ಲ ನೋಡಿ ಅವಳನ್ನ ತಪ್ಕೋತಾಳೆ. ಕರ್ಣನ ತಪ್ಕೊಂಡು ಅಮ್ಮ ಅನ್ನೋ ನಾಟಕದ ಪ್ರೀತಿನ ತೋರ್ಸ್ ತೋರ್ಸೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಅರುಂಧತಿ ಹೊರಗಡೆಯಿಂದ ಕರ್ಣನ ತಪ್ಕೊಂಡಿರೋದು ನೋಡಿ, ನನ್ನ ಮಗನ ಇವಳು ಈ ಥರ ತಪ್ಕೊಂಡು ಪ್ರೀತಿ ವ್ಯಕ್ತಪಡಿಸಿದಾಳೆ, ಎಲ್ಲ ನಾಟಕ ಅಂತ ಇವಳು ಅಲ್ಲೇ ಅನು ಅನ್ಕೋತಾ ಇರ್ತಾಳೆ. ಅದು ಕರ್ಣನಪ್ಪ ನೋಡಿ ಅದನ್ನು ಖುಷಿ ಪಡ್ತಾನೆ. ಅರುಂಧತಿ ನೋಡ್ತಿದ್ದಾಳೆ ಅಂತ ನೋಡಿ ಅನುಗೆ ಅರುಂಧತಿ ಒಂದು ವಿಲನ್ ಲುಕ್ನ ಕೊಟ್ಟು ಇಲ್ಲಿಂದ ಹೋಗೋ ಥರ ಮಾಡ್ತಾಳೆ. ಅಲ್ಲಿಂದ ಅನು ಅವ್ರು ಹೊರ್ಟೋಗ್ತಾರೆ. ಆಮೇಲೆ ಇವಳು ಎಲ್ಲ ರೆಡಿಯಾಗಿ ಅರುಂಧತಿ ಕರ್ಣಂಗೆ ಪ್ರೀತಿ ತೋರಿಸೋ ನೆಪದಲ್ಲಿ ನೀ ಆಯಿಂಟ್ಮೆಂಟ್ ಹಚ್ತಾ ಇರ್ತಾಳೆ. ಅಲ್ಲಿಗೆ ಅರುಂಧತಿ ಅಮ್ಮ ಬರ್ತಾರೆ. ಅರುಂಧತಿ ಅಮ್ಮ ಬಂದು, ಏನು ಮಾಡ್ತಿದ್ಯಾ ನೀನು, ನಿನ್ಗಿನ್ನೂ ಬುದ್ಧಿ ಬಂದಿಲ್ವ ಅರುಂಧತಿ, ಇನ್ನೂ ಏನಾಗಬೇಕು ಈ ಮನೇಲಿ ಅಂತ ಕೇಳ್ತಾಳೆ. ಅದಕ್ಕೆ ಈಗ ಏನಾಯ್ತಮ್ಮ ಅಂತ ಹೇಳಿದಾಗ karna ಹೇಳ್ತಾನೆ, ಅಜ್ಜಿ ಈಗ ಏನೂ ಆಗಿಲ್ಲ ಅಜ್ಜಿ, ಎಲ್ಲ ಆರಾಮಾಗಿದ್ದಲ್ಲ, ಅಮ್ಮನ ನಾನು ನೋಡ್ಕೋತೀನಿ ಅಂತ ಹೇಳ್ತಾನೆ. ಎಲ್ಲ ನಿನ್ನಿಂದನೇ ಆಗ್ತಿರೋದು, ನಿನ್ನನ್ನು ತಲೆ ಮೇಲೆ ಇಡ್ಸ್ಕೊಂಡು ಮಗ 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 ಅಂತ ಹೊರ್ತಾಳಲ್ಲ, ಅದಕ್ಕೆ ಇದೆಲ್ಲ ಆಗ್ತಿರೋದು, ನೀನು ನಿನ್ನಿಂದನೇ ಇವಳಿಗೆ ಇಂಥ ಪರಿಸ್ಥಿತಿ ಬಂದಿರೋದು, ನೀನೊಬ್ಬ ಸರಿ ಇದ್ದಿದ್ರೆ ಯಾಕೆ ನನ್ನ ನನ್ನ ಮಗಳಿಗೆ ಇಂಥ ಪರಿಸ್ಥಿತಿ ಬರಬೇಕಿತ್ತು ಅಂತ ಆಯಿ ಹೇಳ್ತಾರೆ. ಅಷ್ಟರಲ್ಲಿ ಕರ್ಣನಪ್ಪ ಅಲ್ಲಿಗೆ ಬರ್ತಾರೆ. ಕರ್ಣನಪ್ಪ ಬಂದು ಆಯಿ ಮಾತಾಡೋದನ್ನ ಕೇಳಿಸ್ಕೊತಾ ಇರ್ತಾರೆ. ಆಯಿ ಹೇಳ್ತಾರೆ, ಈ ಫಸ್ಟು ಇವ್ನ ಮನೆಯಿಂದ ಆಚೆ ಹಾಕಿ ಅಂತ ನಾನು ನಿಮ್ಗೆ ಹೇಳ್ತಾನೆ ಇದ್ದೀನಿ, ಆದರೂ ನೀವು ಕೇಳ್ತಾನೆ ಇಲ್ಲ ನನ್ನ ಮಾತನ್ನ ಅಂತ ಆಯಿ ತುಂಬ ಸಿಟ್ಟಿನಲ್ಲಿ ಮಾತಾಡ್ತಾರೆ. ಅದಕ್ಕೆ ಕರ್ಣನಪ್ಪ ಹೇಳ್ತಾರೆ, ಅವ್ನು ನನ್ನ ಮಗ, ನನ್ನ ಮಗ ನಾನು ಹೆಂಗೆ ಮನೆಯಿಂದ ಆಚೆ ಹಾಕೋಕ್ಕಾಗತ್ತೆ ಅಂತ ಹೇಳ್ತಾರೆ. ಅಲ್ಲಿಗೆ ಅರುಂಧತಿ ಬಂದು ಅವ್ರ ಅಮ್ಮನ ಹತ್ರ ಮಾತಾಡ್ತಾಳೆ, ಏನು ಮಾತಾಡ್ತಿದ್ಯಾ ಅಮ್ಮ, ನಿಂಗೆ ತಲೆಗಿಲೆ ಕೆಟ್ಟಿದ್ಯಾ, ಏನಕ್ಕೆ ಹಿಂಗೆ ಮಾತಾಡ್ತಿದ್ಯಾ ಅಂತ ಅಂತಾರೆ. ಅದಕ್ಕೆ ಇವನು ಫಸ್ಟು ಸತ್ತರೆ ಅವಾಗೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಅದು ಅದನ್ನು ಕೇಳಿ ಅರುಂಧತಿಗೆ ಸಿಟ್ಟಾಗಲ್ಲ, ಅವಳು ರೂಮ್ಗೆ ಹೋಗ್ತಾಳೆ. ಇಲ್ಲಿ ಅನು ಸುಸ್ತಾಗಿ ಮನೆಗೆ ಬಂದು ಅರು arundati ಕೊಟ್ಟಿದ್ದ ವಿಲನ್ ಲುಕ್ಕಿಗೆ ಹೆದರ್ಕೊಂಡು ಮನೆಗೆ ಬಂದು ನೀರು ಕುಡಿತಾಳೆ. ನೀರು ಕುಡಿತಾ ದೇವ್ರ ಹತ್ರ ಕೇಳ್ಕೊತಿರ್ತಾಳೆ, ದಯವಿಟ್ಟು ಆ ಮನೆನ, ನನ್ನ ಗಂಡನ, ನನ್ನ ಮಗನ ಕಾಪಾಡೋ ಜವಾಬ್ದಾರಿ ನಿಂದು ದೇವರೇ ಅಂತ ಅನು ದೇವ್ರ ಹತ್ರ ಕೇಳ್ಕೊತಾರೆ. ಇಲ್ಲಿ arundati ಎಲ್ಲ ಬಟ್ಟೆಗಳನ್ನ ಬ್ಯಾಗಾಗಿ ಹಾಕಿ ಬ್ಯಾಗ್ ತೊಗೊಂಡು ಅವ್ರ ಅಮ್ಮ ಅಲ್ಲಿಗೆ ಬಂದಾಗ ಏನು ಮಾಡ್ತಿದ್ಯಾ ನೀನು ಅಂತ ಕೇಳಿದಾಗ ಹೇಳ್ದಲೆ ಬ್ಯಾಗ್ನ ಮತ್ತು ಅವ್ರ ಅಮ್ಮನ ಕರ್ಕೊಂಡು ಹಾಲಿಗೆ ಬರ್ತಾಳೆ. ಹಾಲಿಗೆ ಬರ್ಬೇಕಾದ್ರೆ ಮನೆಯವರೆಲ್ಲರೂ ಅಲ್ಲಿ ಹಾಲಿಗೆ ಬರೋದನ್ನೇ ನೋಡ್ತಾ ಇರ್ತಾರೆ. sahithyange ಶಾಕ್ ಆಗುತ್ತೆ, ಅತ್ತೆ ಏನು ಮಾಡ್ತಾಯಿದ್ದಾರೆ, ಇವ್ರು ಯಾಕೆ ಅವನ್ನ ಇಶ್ ಇಷ್ಟು ರಭಸವಾಗಿ ಎಳ್ಕೊಂಬರ್ತಾಯಿದ್ದಾರೆ ಅಂತ. ಹಾಲಿಗೆ ಅವ್ರ ಅಮ್ಮನ ಎಳ್ಕೊಂಬಂದ್ಮೇಲೆ ಹೇಳ್ತಾಳೆ, ಇನ್ನೊಂದು ಸಲ ಏನಾದರೂ ನನ್ನ ಮಗನ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ಅವನನ್ನು ಸಾಯೋದನ್ನು ಅಪೇಕ್ಷೆ ಪಡ್ತಾಯಿದ್ದೀರಾ ಅಂತ ಅಂದಮೇಲೆ ನಿಮ್ಗೆ ಈ ಮನೇಲಿ ಉಳಿಯುವಂಥ ಜಾಗ ನಿಮಗಿಲ್ಲ. ಯಾವತ್ತು ನೀವು ನನ್ನ ಮಗನ ಸಾಯಲಿ ಅಂತ ಅಂದರೂ ಆವತ್ತೇ ನೀವು ನನ್ನ ಪಾಲಿಗೆ ಸತ್ತೋದ್ರಿ. ಇವತ್ತಿಂದ ನಮಗೂ ನಿನಗೂ ಸಂಬಂಧ ಇಲ್ಲ, ನನಗೆ ಯಾವ ಅಮ್ಮನೂ ಇಲ್ಲ, ಯಾರೂ ಇಲ್ಲ ಅಂತ ಹೇ arundati ಹೇಳ್ತಾಳೆ. ಅವ್ರ ಅಮ್ಮನ ಕೈ ಹಿಡ್ಕೊಂಡು ದರ ದರ ಅಂತ ಎಳ್ಕೊಂಬಂದು ಬಾಗಿಲಲ್ಲಿ ನಿಂತ್ಕೋತಾಳೆ. arundati, ನೀನು ಕಳ್ಸಿದ್ರೆ ನಾನು ಎಲ್ಲಿ ಹೋಗ್ಬೇಕು ಅಂತ ಕೇಳೋದಕ್ಕೆ ಎಲ್ಲಾದರೂ ಹೋಗಿ ಏನಾದ್ರು ಮಾಡ್ಕೊಳ್ಳಿ, ನನ್ನ ಮಗನ ವಿಷಯಕ್ಕೆ ತಂಟೆಗೆ ಬಂದರೆ ಇದೇ ಗತಿ ಆಗೋದೇ ಎಲ್ರಿಗೂ. ನಾನು ಸುಮ್ಮನೆ ಇರೋಳೇ ಅಲ್ಲ, ನನ್ನ ಮಗನೇ ನನ್ನ ಮುಖ್ಯ ಎಲ್ಲದಕ್ಕೂ, ನಾನು ಬೇರೆಯವ್ರಿಗೆ ಯಾರನ್ನೂ ಲೆಕ್ಕಕ್ಕೆ ಕೊಡಲ್ಲ ಅಂತ ಹೇಳಿ arundati ಅವ್ರ ಅಮ್ಮನ ಮನೆಯಿಂದ ಹೊರಗೆ ಎಸ್ತೆ ಕಳಿಸೇ ಬಿಡ್ತಾಳೆ. ಹಂಗೆ ಕಳಿಸಿ ಅವಳು ಅವಳ ಬ್ಯಾಗನ್ನು ಹೊರಗೆ ಎಸಿತಾಳೆ. ಇದನ್ನು karnaನ ಅಪ್ಪ ಅಸಹಾಯಕತನದಿಂದ ನೋಡ್ತಾ ನಿಂತಿರ್ತಾನೆ. ಆಯಿ ಹೊರಗೋಗಿ ಅಳ್ತಾ ನಿಂತಿರ್ತಾರೆ. arundati ಸಿಟ್ಟಿನಿಂದ ಮನೆ ಒಳಗೆ ಹೊರ್ಟೋಗ್ತಾಳೆ. ಅದೇನು ಮಾಡೋದಕ್ಕೆ ಆಗ ಆಗ್ದಲೇ ಆಯಿ ಹೊರಗಡೆನೇ ಅಳ್ತಾ ನಿಂತಿರ್ತಾರೆ.